Hello friends, welcome to Savithri cooking YouTube channel.
ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ಗೀ ರೈಸ್. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಚಕ್ಕೆ 2 ಇಂಚು, ಲವಂಗ 4, ಒಣದ್ರಾಕ್ಷಿ 10, ಗೋಡಂಬಿ 10, ಏಲಕ್ಕಿ 3, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಟೇಬಲ್ ಸ್ಪೂನ್, ಹಸಿಮೆಣ್ಸಿನ್ಕಾಯಿ 6, ಪಲಾವ್ ಎಲೆ 3, ಸೋಂಪು ಕಾಳು 1/4 ಟೀ ಸ್ಪೂನ್, ಮರಾಠಿ ಮೊಗ್ಗು 2, ಕಲ್ಲು ಹೂವು ಸ್ವಲ್ಪ, ಅನಾನಸ್ ಹೂ 2, ಕಸೂರಿ ಮೇಥಿ 1 ಟೇಬಲ್ ಸ್ಪೂನ್, ಡಬಲ್ ಬೀನ್ಸ್ 10. ರಾತ್ರಿಯೇ ನೀರು ಹಾಕ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಗೀ ರೈಸ್ ತಿನ್ನಬೇಕಾದ್ರೆ ಮಧ್ಯ ಇದೊಂದೊಂದು ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮೊಸರು ಅರ್ಧ ಬೌಲ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ತುಪ್ಪ 3 ಟೇಬಲ್ ಸ್ಪೂನ್, ಹಸಿ ಬಟಾಣಿ ಅರ್ಧ ಬೌಲ್, ಪುದೀನ ಸ್ವಲ್ಪ, ಈರುಳ್ಳಿ 1 ಬೌಲ್, ಉಪ್ಪು 1 ಟೇಬಲ್ ಸ್ಪೂನ್, ಎಣ್ಣೆ 3 ಟೇಬಲ್ ಸ್ಪೂನ್. ಅಕ್ಕಿ ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದೇ ಗ್ಲಾಸಲ್ಲೇ 2.5 ಗ್ಲಾಸಷ್ಟು ತೆಂಗಿನಕಾಯಿ ಹಾಲು ತೊಗೋಬೇಕು. ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತುರಿದ್ಬಿಟ್ಟು ನೀರು ಹಾಕಿ ರುಬ್ಬಿ ಹಾಲು ಮಾತ್ರ ತೆಗೆದಿಟ್ಕೊಂಡಿದ್ದೀನಿ. ಎಣ್ಣೆ, ತುಪ್ಪ, ಹಸಿಮೆಣ್ಸಿನ್ಕಾಯಿ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಲವಂಗ, ಚಕ್ಕೆ, ಏಲಕ್ಕಿ, ಅನಾನಸ್ ಹೂ, ಕಲ್ಲು ಹೂವು, ಸೋಂಪು ಕಾಳು, ಕಸೂರಿ ಮೇಥಿ, ಗೋಡಂಬಿ, ಒಣದ್ರಾಕ್ಷಿ. ಕಡಿಮೆ ಉರಿಲೇ 2 ನಿಮಿಷ ಫ್ರೈ ಮಾಡ್ಕೊಬೇಕು. ಗೀ ರೈಸ್ಗೆ ಉಪ್ಪು ಖಾರ ಹಾಕೋದ್ರಿಂದ ಹಾಗೇನು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಡಬಲ್ ಬೀನ್ಸ್, ಹಸಿ ಬಟಾಣಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈರುಳ್ಳಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಕೊತ್ತಂಬರಿ ಸೊಪ್ಪು, ಪುದೀನ 1 ನಿಮಿಷ ಫ್ರೈ ಮಾಡ್ಕೋಬೇಕು. ಮೊಸರು, ಉಪ್ಪು 2 ನಿಮಿಷ ಫ್ರೈ ಮಾಡ್ಕೋಬೇಕು. ಅಕ್ಕಿ ನೆನೆಸ್ಕೊಂಡಿದ್ದೆ ಅಲ್ವಾ, ನೀರು ಚೆಲ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ತೆಂಗಿನಕಾಯಿ ಹಾಲು ಹಾಕ್ಕೋಬೇಕು. 2.5 ಗ್ಲಾಸಷ್ಟು ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ತೆಂಗಿನಕಾಯಿ ಹಾಲಿಲ್ಲ ಅಂದರೆ ನಾರ್ಮಲ್ ಹಾಲು ಕೂಡ ಹಾಕೋಬೋದು. ಅರ್ಧ ಹಾಲು ಅರ್ಧ ನೀರು ಹಾಕ್ಕೋಬೇಕಾಗತ್ತೆ. ಕುದಿಯೋದಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತೋ ಆವಾಗ ಒಂದ್ಸರಿ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ ಮುಚ್ಕೋಬೇಕು. ಒಂದು ವಿಷಲ್ ಕೂಗಿಸ್ಕೋಬೇಕು. ವಿಷಲ್ ಕೂಗಿದೆ, ಗ್ಯಾಸ್ ಆಫ್ ಮಾಡ್ಕೊತೀನಿ. ವಿಷಲ್ ಬಿಟ್ಟಿದೆ, ಓಪನ್ ಮಾಡ್ತಾಯಿದ್ದೀನಿ. ಒಂದ್ಸರಿ ಚೆನ್ನಾಗಿ ಕೆಳಗಿಂದ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ. ಇದನ್ನು ಪನ್ನೀರ್ ಕುರ್ಮಾ ಅಥವಾ ವೆಜಿಟೇಬಲ್ ಕುರ್ಮಾ ಜೊತೆ ಸರ್ವ್ ಮಾಡ್ಬೋದು. Ghee rice ready to serve.